ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದ ಟಾಪಿಕ್ ಬಂದ್ಬಿಟ್ಟು ಯಾವ ದೇವರಿಗೆ ಯಾವ ದಿನ ಜಲ ಅಭಿಷೇಕ ಮಾಡ್ಬೇಕು ಅನ್ನೋದನ್ನ ತಿಳಿಯೋಣ. ದೇವರ ಪೂಜೆಯನ್ನ ಮಾಡುವಾಗ ನಾವು ವಿವಿಧ ಅಭಿಷೇಕಗಳನ್ನ ಮಾಡುವ ಮೂಲಕ ಅವನನ್ನ ಒಲಿಸಿಕೊಳ್ಳಲು ಪ್ರಯತ್ನಿಸ್ತೇವೆ. ಅವುಗಳಲ್ಲಿ ಜಲ ಅಭಿಷೇಕ ಕೂಡ ಪ್ರಮುಖವಾದದ್ದು ಆಗಿರುತ್ತೆ. ನಾವು ಯಾವ ದಿನ ಯಾವ ದೇವರಿಗೆ ಜಲ ಅಭಿಷೇಕವನ್ನ ಮಾಡ್ಬೇಕು, ಯಾವ ದಿನ ದೇವರಿಗೆ ಜಲಾಭಿಷೇಕ ಮಾಡುವುದರಿಂದ ಏನು ಪ್ರಯೋಜನ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲು ಭಾನುವಾರ ಯಾವ ದೇವರಿಗೆ ಜಲ ಅಭಿಷೇಕ? ಧಾರ್ಮಿಕ ಗ್ರಂಥಗಳ ಪ್ರಕಾರ ಭಾನುವಾರದ ದಿನವನ್ನ ಸೂರ್ಯ ದೇವನಿಗೆ ಸಮರ್ಪಿಸಲಾಗಿದೆ. ಭಾನುವಾರದ ದಿನದಂದು ಸೂರ್ಯ ದೇವನನ್ನ ಪೂಜಿಸುವ ಸಂಪ್ರದಾಯವಿದೆ. ಭಾನುವಾರದ ದಿನದಂದು ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧರಾದ ಬಳಿಕ ತಾಮ್ರದ ಪಾತ್ರೆಯಲ್ಲಿ ನೀರನ್ನ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಕುಂಕುಮ ಮತ್ತು ಕೆಂಪು ಬಣ್ಣದ ಹೂಗಳನ್ನ ಹಾಕಿ ಸೂರ್ಯದೇವರಿಗೆ ನೀರನ್ನ ಅರ್ಪಿಸಬೇಕು. ಈ ರೀತಿ ಸೂರ್ಯದೇವರಿಗೆ ನೀರನ್ನ ಅರ್ಪಿಸುವುದರಿಂದ ನಮ್ಮ ಜೀವನದ ಎಲ್ಲಾ ರೀತಿಯ ಸಮಸ್ಯೆಗಳು ದೂರ ಆಗುವುದು. ಪ್ರತಿ ಭಾನುವಾರ ದಿನದಂದು ನೀವು ಈ ಕೆಲಸವನ್ನ ಮಾಡುವುದು ಉತ್ತಮ. ಸೋಮವಾರ ಯಾವ ದೇವರಿಗೆ ಜಲಾಭಿಷೇಕ? ಸೋಮವಾರದ ದಿನವು ಶಿವನಿಗೆ ಸಮರ್ಪಿತವಾದ ದಿನ. ಈ ದಿನದಂದು ಶಿವಪೂಜೆಯನ್ನ ಮಾಡುವ ಸಂಪ್ರದಾಯವಿದೆ. ಶಿವನು ಜಲ ಅಭಿಷೇಕವನ್ನ ಹೆಚ್ಚು ಇಷ್ಟಪಡುತ್ತಾನೆ. ಕೇವಲ ನಾವು ಒಂದು ಜಲಾಭಿಷೇಕದ ಮೂಲಕ ಶಿವನ ಆಶೀರ್ವಾದವನ್ನ ಪಡೆದುಕೊಳ್ಬಹುದು. ಸೋಮವಾರದ ದಿನದಂದು ಶಿವನಿಗೆ ಜಲ ಅಭಿಷೇಕವನ್ನ ಮಾಡುವ ಸಮಯದಲ್ಲಿ ನೀರಿಗೆ ತುಂಡಾಗದೇ ಇರುವ, ಹಾಳಾಗದೇ ಇರುವ ಸ್ವಲ್ಪ ಅಕ್ಕಿಯನ್ನ ಸೇರಿಸಿ ಜಲಾಭಿಷೇಕ ಮಾಡಬೇಕು. ಈ ರೀತಿ ಜಲಾಭಿಷೇಕ ಮಾಡುವುದರಿಂದ ಧನ ಪ್ರಾಪ್ತಿಯಾಗುವುದು. ಇದರಿಂದ ನಿಮ್ಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ಮೂರು, ಮಂಗಳವಾರದ ದಿನ ಯಾವ ದೇವರಿಗೆ ಜಲಾಭಿಷೇಕ? ಮಂಗಳವಾರವು ಆಂಜನೇಯ ಸ್ವಾಮಿಯ ದಿನ. ಈ ದಿನ ಆಂಜನೇಯ ಸ್ವಾಮಿಯನ್ನ ಭಕ್ತಿಯಿಂದ ಆರಾಧಿಸಲಾಗುವುದು. ಮಂಗಳವಾರದ ದಿನದಂದು ನಾವು ಆಂಜನೇಯ ಸ್ವಾಮಿಗೆ ಜಲ ಅಭಿಷೇಕವನ್ನ ಮಾಡುವಾಗ ನೀರಿಗೆ ಸಿಂಧೂರವನ್ನ ಬೆರೆಸಿ ಅಭಿಷೇಕ ಮಾಡಬೇಕು ಎಂಬುದನ್ನ ಗಮನದಲ್ಲಿ ಇಟ್ಟುಕೊಳ್ಳಿ. ಒಂದು ವೇಳೆ ನಿಮ್ಗೆ ಆಂಜನೇಯ ಸ್ವಾಮಿಗೆ ನೀರನ್ನ ಅರ್ಪಿಸಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಆಲದ ಮರಕ್ಕೋ ಅಥವಾ ಶಾಮಿ ಮರಕ್ಕೋ ನೀರನ್ನ ಅರ್ಪಿಸಬಹುದು. ಈ ರೀತಿ ಸಿಂಧೂರ ಬೆರೆಸಿದ ನೀರನ್ನ ಅರ್ಪಿಸುವುದರಿಂದ ನಿಮ್ಗೆ ಶುಭ ಫಲಗಳು ದೊರೆಯುತ್ತೆ ಎನ್ನುವುದು ನಂಬಿಕೆ. ನಾಲ್ಕು, ಬುಧವಾರ ಯಾವ ದೇವರಿಗೆ ಜಲಾಭಿಷೇಕ? ಶಾಸ್ತ್ರಗಳ ಪ್ರಕಾರ ಬುಧವಾರದ ಅಧಿಪತಿ ಶ್ರೀ ಗಣೇಶ. ಬುಧವಾರದ ದಿನದಂದು ಗಣಪತಿಯನ್ನ ಪೂಜಿಸುವ ಸಂಪ್ರದಾಯ ಇದೆ. ಬುಧವಾರದ ದಿನದಂದು ಮೊದಲು ಪೂಜಿಪನಾದ ದೇವರಿಗೆ ನೀರನ್ನ ಅರ್ಪಿಸುವುದರಿಂದ ನಿಮ್ಮ ಎಲ್ಲಾ ಅರ್ಧಕ್ಕೆ ನಿಂತಿರುವ ಕೆಲಸಗಳು ಮತ್ತೆ ಪ್ರಾರಂಭವಾಗುವುದು. ಕೆಲಸಗಳೆಲ್ಲ ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವುದು. ಗಣಪತಿಗೆ ನೀರನ್ನ ಅರ್ಪಿಸುವಾಗ ಆ ನೀರಿಗೆ ಸ್ವಲ್ಪ ದುರ್ವ ಕೂಡ ಸೇರಿಸಿ. ಇದರೊಂದಿಗೆ ಭಗವಾನ್ ಶ್ರೀ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ.
ಐದು, ಗುರುವಾರ ಯಾವ ದೇವರಿಗೆ ಜಲ ಅಭಿಷೇಕ? ಗುರುವಾರ ವಿಷ್ಣು ಮತ್ತು ದೇವಗುರು ಬ್ರಹ್ಮಸ್ಮೃತಿಗೆ ಸಮರ್ಪಿತವಾಗಿದೆ. ಈ ದಿನ ಈ ದೇವತೆಗಳಿಗೆ ನೀರಿನಿಂದ ಅಭಿಷೇಕ ಮಾಡಬೇಕು. ಯಾವುದೇ ಕಾರಣದಿಂದ ನೀವು ಇದನ್ನ ಮಾಡಲು ಸಾಧ್ಯವಾಗದಿದ್ದರೆ ನೀವು ಅಶ್ವತ್ಥ ಮರಕ್ಕೆ ನೀರನ್ನ ಅರ್ಪಿಸಬಹುದು ಮತ್ತು ಅದಕ್ಕೆ ಸ್ವಲ್ಪ ಅರಶಿನವನ್ನ ಸೇರಿಸಿ ನಂತರ ಜಲಾಭಿಷೇಕವನ್ನ ಮಾಡುವುದು ತುಂಬಾನೇ ಒಳ್ಳೆಯದು. ವಿಷ್ಣುವಿಗೆ ಅಥವಾ ಅಶ್ವತ್ಥ ವೃಕ್ಷಕ್ಕೆ ಅರಶಿನ ಬೆರೆಸಿದ ನೀರಿನಿಂದ ಜಲಾಭಿಷೇಕವನ್ನ ಮಾಡಿದ ನಂತರ ಬಾಳೆಹಣ್ಣುಗಳನ್ನ ಅರ್ಪಿಸುವುದನ್ನ ಮರೆಯದಿರಿ. ಆರು, ಶುಕ್ರವಾರ ಯಾವ ದೇವರಿಗೆ ಜಲ ಅಭಿಷೇಕ? ಶುಕ್ರವಾರ ಲಕ್ಷ್ಮೀ ದೇವಿಗೆ ಅರ್ಪಿತವಾದ ದಿನವಾಗಿದೆ. ಈ ದಿನ ಧನ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸುವ ಸಂಪ್ರದಾಯವಿದೆ. ನಿಮ್ಮ ಮನೆಯ ಬಳಿ ಯಾವುದೇ ಲಕ್ಷ್ಮೀ ದೇವಿ ದೇವಸ್ಥಾನ ಇಲ್ಲದೇ ಇದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ಮನೆಯಲ್ಲಿ ತುಳಸಿ ಗಿಡಕ್ಕೆ ನೀರನ್ನ ಅರ್ಪಿಸಬಹುದು. ಈ ನೀರಿಗೆ ಕೆಲವು ಗುಲಾಬಿ ಹೂಗಳನ್ನ ಸೇರಿಸಿ ಅರ್ಪಿಸಬೇಕು. ಇದು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಏಳು, ಶನಿವಾರ ಯಾವ ದೇವರಿಗೆ ಜಲಾಭಿಷೇಕ? ಶನಿವಾರವನ್ನ ಶನಿ ದೇವನಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶನಿದೇವನನ್ನ ಆರಾಧನೆ ಮಾಡುವ ಸಂಪ್ರದಾಯವಿದೆ. ಶನಿವಾರದ ಈ ದಿನದಂದು ನೀರಿಗೆ ಕಪ್ಪು ಎಳ್ಳನ್ನ ಬೆರೆಸಿ ಶನಿದೇವರಿಗೆ ಅಭಿಷೇಕವನ್ನ ಮಾಡಬೇಕು. ನಿಮ್ಗೆ ಇದು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಶಾಮಿ ಗಿಡಕ್ಕೂ ಕೂಡ ನೀವು ನೀರನ್ನ ಅರ್ಪಿಸುವ ಮೂಲಕ ಶನಿಯ ಅನುಗ್ರಹವನ್ನ ಪಡೆದುಕೊಳ್ಬಹುದು.